ಈ ತರದ ಪ್ರಯತ್ನಗಳು ಮಾಲಿವುಡ್ ನಲ್ಲಿ ಮಾತ್ರ ಸಾಧ್ಯ. ಆ ತರದೊಂದು ಕನ್ ಹೊಸ ಪ್ರಯತ್ನ ಇವತ್ತು ತೆರೆಗೆ ಬಂದಿದೆ. ನೀವು ಕೂಡ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ರಿ, ಹೇಗಿತ್ತು ಅನುಭವ ಅಂತ?
ತುಂಬ ಚೆನ್ನಾಗಿತ್ತು. ಸೊ ನಾವು ಮೊದಲೇ ಹೇಳಿದ್ದೆ, ಒಂದಷ್ಟು ಈ ಸಿನಿಮಾದಲ್ಲಿ ನೀವು ಫಸ್ಟ್ ಹಾಫ್ ನೋಡಿದ್ರೆ ಒಂದಷ್ಟು ಲೂಸ್ ಎಂಡ್ಸ್ ಇರುತ್ತೆ, ಸೆಕೆಂಡ್ ಹಾಫಲ್ಲಿ ಎಲ್ಲದರದ್ದು ಕ್ಲಾರಿಟಿ ಸಿಗುತ್ತೆ. ಯಾಕಂದರೆ ಇದು ಆ, ಕತೆ ಹೇಳಿರೋ ಶೈಲಿ ತುಂಬ ಬೇರೆ ಥರ ಇದೆ. ಬಟ್ ಇವತ್ತು ನಮ್ಮೆಲ್ಲರ ಈಗ ಆಡಿಯನ್ಸ್ ಜೊತೆ ಮಾತಾಡಿದಾಗ, ಫ್ಯಾನ್ಸ್ ಜೊತೆ ಮಾತಾಡಿದಾಗ, ಅವ್ರಿಗೆ ಕೇಳಿದಾಗ ಅವ್ರಿಗೆಲ್ಲರಿಗೂ ತುಂಬ ಚೆನ್ನಾಗಿ ಸಿನಿಮಾ ತಲುಪಿದೆ. ಸೊ ಅದು ತುಂಬ ಖುಷಿಯಾದ ಒಂದು ವಿಚಾರ.
ವಿನಯ್ ಅವ್ರದ್ದು ಸೆಟಲ್ಡ್ ಆಕ್ಟಿಂಗ್ ಅಂತ ರಿವ್ಯೂ ಬರ್ತಾ ಇದೆ, ಇದಕ್ಕೆ ಏನ್ ಹೇಳ್ತೀರಾ?
ಹಾಂ, ಅದೇ ಎಲ್ಲರೂ ಎಲ್ಲರಿಗೂ ಒಂದೊಂದು ರೀತಿ ಇಷ್ಟ ಆಗಿದೆ, ಆ, ಖುಷಿ ಆಗುತ್ತೆ.
ಈ ಜಾತಿ ಪದ್ಧತಿ ಮಡಿ ಮುಟ್ಟು ಕೂಡ ಈಗ್ಲೂ ಇದೆ, ಅದನ್ನ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅನ್ಸುತ್ತೆ.
ಕರೆಕ್ಟ್, ಅದೇ ಅದು ಅದು ಈಗಲೂ ಎಲ್ಲ ಕಡೆ ಇದೆ. ಬಟ್ ಏನಂದರೆ ಒಂದು ವರ್ಗದ ಜನಕ್ಕೆ ಅದು ಈಗ ಅದ್ರ ಬಗ್ಗೆ ತಿಳಿದಿಲ್ಲ. ಅದು ಯಾವಾಗಿನ ಆಗಿನ ಕಾಲದ್ದು, ಈಗಿಲ್ಲ ಅಂತ ಅನ್ಕೊಂಡಿದ್ದಾರೆ. ಸೊ ಬಟ್ ಈಗಲೂ ಎಲ್ಲ ಕಡೆ ಇದೆ. ಆಮೇಲೆ ಯಾವ ಥರ ಇದೆ ಅಂತ ಅಂದರೆ ಆ ಕಂಪ್ಲೀಟ್ ಪರ್ಸೆಪ್ಷನ್ ಯಾರಿಗೂ ಇಲ್ಲ. ಸೊ ಅದರಿಂದ ನಾವು ಈ ಸಿನಿಮಾದಲ್ಲಿ ತೋರಿಸ್ಬೇಕಂತ ಅನ್ಕೊಂಡಿದ್ದೀವಿ.
ಪ್ರತಿ ಸಿನಿಮಾನು ಅಪ್ಪ ಅಮ್ಮ ಬಂದು ತಮ್ಮ ಬಂದು ಸಪೋರ್ಟ್ ಮಾಡ್ತಾರೆ.
ಹಾಂ,
ಈಗ ಏನ್ ಹೇಳಿದ್ರು ಅಮ್ಮ, ಏನ್ ಹೇಳಿದ್ರು ತಮ್ಮ, ಏನ್ ಹೇಳಿದ್ರು?
ಅಮ್ಮ ತಮ್ಮ ಇಬ್ರಿಗೂ ತುಂಬ ಇಷ್ಟ ಆಗಿದೆ ಸಿನಿಮಾ. ಈಗ ಮನೆಗೆ ಹೋದ್ಮೇಲೆ ಇನ್ನೂ ಫುಲ್ ಡೀಟೇಲಾಗಿ ಕೇಳ್ತೀನಿ. ಬಟ್ ಅದೇ ಜನರು ಈ ಸಿನಿಮಾ ನೋಡಲೇಬೇಕು. ಯಾಕಂದರೆ ಹಲವಾರು ಬಗ್ಗೆ ಹೇಳಿದ್ದೀವಿ, ಜಾತಿಗಳ ಬಗ್ಗೆ ಹೇಳಿದ್ದೀವಿ, ಆ, ಆ, ಒಂದು ಫೀಮೇಲ್ ಪರ್ಸ್ಪೆಕ್ಟಿವ್ ಬಗ್ಗೆ ಹೇಳಿದ್ದೀವಿ, ಒಂದು ಫ್ಯಾಮಿಲಿ ಪ್ರೆಷರ್ಸ್ ಬಗ್ಗೆ ಹೇಳಿದ್ದೀವಿ. ಆಮೇಲೆ ಇದು ತುಂಬ ಕಡೆ ನಡೀತಾ ಇದೆ. ನಾವು ಎಷ್ಟೊಂದು ಜನ ತಿಳಿದಿರ್ತೀವಿ ಇದು ಇದಿಲ್ಲ, ಇದು ಇವಾಗ ಕಾಣಲ್ಲ ಅಂತ. ಬಟ್ ಆ್ಯಕ್ಚುಲಾಗಿ ನೋಡಿದ್ರೆ ಅದು ಇನ್ನೂ ಇದೆ. ಸೊ ಅದನ್ನು ಜನ ಇಲ್ಲಿ ಬಂದು ನೋಡಿದ್ರೆ ಖುಷಿ ಆಗಿರುತ್ತೆ.
ಪೆಪೆ ಮೀಟ್ಸ್.